ಸತೀಶ್ ಅಣ್ಣ ಅಂತಂದ್ರೆ ಅಣ್ಣ ನಮ್ ಸಮಾಜ ನೀನು ಜಡೆಯಣ್ಣ ಬಾಲಣ್ಣ ಇದ್ದಂಗೆ. ಏನ್ರ ಒಂದು ಪ್ಲಾನ್ ಹಾಕಿದೆ ಅಂದ್ರ ಇವತ್ತ ಬಾಲಣ್ಣ ಜಡಗನ ಮೂರ್ತಿ ಉದ್ಘಾಟನೆನೂ ನಿನ್ ಕೈಯಿಂದ ಆಗ್ಯದ. ಅವರು ಶಸ್ತ್ರ ಅವ್ರು ಸರೆಂಡರ್ ಮಾಡಲಿಲ್ಲ. ಹಂಗ ನಿನ್ ಬಾಯಾಗ ಏನೋ ನಾವು ಕೇಳಕತ್ತೀವಿ. ಈ ಸರಿ ನಾನು ಮುಖ್ಯಮಂತ್ರಿ ಅಭಿಲಾಷೆ ಅಲ್ಲ, ಮುಂದಿನ ಸರಿ ಮುಂದಿನ ಸರಿ ಬೇಡ. ಅವ್ರ ಹೆಂಗ ಶಸ್ತ್ರ ತ್ಯಾಗ ಮಾಡಲಿಲ್ಲ, ನೀನು ಶಸ್ತ್ರ ತ್ಯಾಗ ಮಾಡಬೇಡ. ಇದೇ ಸರಿ ಡಿಸೆಂಬರ್ನಾಗೆ ಮುಖ್ಯಮಂತ್ರಿ ಆಗ. ನಮ್ಮೆಲ್ಲರ ಆಸೆನೂ ಆದ ಡಿಸೆಂಬರ್ ಆಗಂತೇಳಿ. ಹಾ ಆಗ್ಲಿ, ಮುಂದಿನ ಸಿ ಎಂ ಸತೀಶ್ ಅಣ್ಣ ಆಗ್ಲಿ. ಯಾಕಂದ್ರ ನಾವು ನಿಮ್ ರಕ್ತನೇ ಹಂಚ್ಕೊಂಡು ಹುಟ್ಟಿದೀವಿ. ನಾವು ಅಗ್ರ ಬ್ಯಾಡ್ರಲ್ಲ ಸುರ್ಪುರದವ್ರು. ಕಿತ್ತಾಳೆ ದಂಗೆ ಒಳಗ ಬ್ರಿಟಿಷರ್ನು ಬಿಟ್ಟಿಲ್ಲ, ಔರಂಗಜೇಬ್ನು ಬಿಟ್ಟಿಲ್ಲ. ಆ ವಂಶದಿಂದ ಬಂದವ್ರು ಇದೀವಿ. ಯಾಕಂದ್ರೆ ಇಪ್ಪತ್ತೆಂಟಕ್ಕೆ ನಾವೇ ನಿಮ್ ಸರಳ ಬಿಡಂಗಿಲ್ಲ, ಅಧಿಕಾರಕ್ಕೆ ನಾವೇ ಬರ್ತೀವಿ. ಅದಕ್ಕೆ ನಮ್ಮ ನಮ್ಮ ಆಶೆನೂ ಈಡೇರ್ತದ. ನೀನ್ ಈಗ ನವೆಂಬರ್ನಾಗ ಮುಖ್ಯಮಂತ್ರಿ ಆಗ್ಬಿಟ್ರೆ ನಮ್ಮ ಆಶೆನೂ ಈಡೇರ್ಬಿಡ್ತದ.
ನಮ್ಮ ರಾಜ್ಯವ್ರು ಹೇಳಿದ್ರು ಇಪ್ಪತ್ತೆಂಟಕ್ಕೆ ನಾವು ಆಗ್ತೀವಿ, ನಿಮ್ಗೆ ಅವಕಾಶ ಇಲ್ಲ ಅಂತ. ನೀವಾಗಿ ನಾವು ಮೂವತ್ಮೂರು ಮಟ ಹಾದಿ ಕಾಯ್ತು, ನಮ್ದೇ ತಕರಾರಿಲ್ಲ. ನೀವು ಆಗ ನಮ್ದು ಏನು ಇಲ್ಲ, ನಮ್ ಗಾಡಿ ನಲವತ್ತು ಕಿಲೋಮೀಟರ್ ಸ್ಪೀಡ್ ಕಿಂತ ಹೆಚ್ಚು ಹೋಗಲ್ಲ, ನಲವತ್ತು ಕಿಲೋಮೀಟರ್ ಸ್ಪೀಡ್ ಓಡಿಸೋದು. ಸಿಕ್ಕರು ಅಷ್ಟೇ, ಸಿಗ್ಲಿಕ್ಕೆ ನಲವತ್ತು ಕಿಲೋಮೀಟರ್ ಸ್ಪೀಡ್ ಹೊಡ್ದು. ಯಾಕಂದ್ರೆ ಬಹಳ ಜೋರ್ ಹೊಡೆದ್ರೆ ಆಕ್ಸಿಡೆಂಟ್ ಆಗೋ ಲಕ್ಷಣಗಳು ಜಾಸ್ತಿ ಆಗ್ತಾ ಇರ್ತವೆ. ಇಪ್ಪತ್ತೆಂಟಕ್ಕೆ ಆದ್ರೆ ನಮ್ದು ಏನು ತಕರಾರಿಲ್ಲ, ಮೂವತ್ಮೂರಕ್ಕೆ ನಾವು ದಾರಿ ಕಾಯ್ತಾ ಕೂಡ್ತೀವಿ. ಯಾಕೆ ನಮ್ಮ ಅಧಿಕಾರ ಮುಖ್ಯ ಅಲ್ಲ, ನಮ್ಮ ಕಾಲಾವಧಿಯಲ್ಲಿ ನಾವು ಏನ್ ಮಾಡಿದೀವಿ ಬಹಳ ಅದು ಮುಖ್ಯ.